ದೆಹಲಿಯಲ್ಲಿ ಇದೇ ಹದಿನೈದರಂದು ನಡೆಯಲಿರುವ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಭಾಗವಹಿಸಲು ಕೇಂದ್ರ ಸರ್ಕಾರ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವವರನ್ನು ಆಹ್ವಾನಿಸಿದೆ ಈ ಕುರಿತು ಆಹ್ವಾನಿತರು ದೂರದರ್ಶನದೊಂದಿಗೆ ತಮ್ಮ ಸಂತಸವನ್ನು ಹಂಚಿಕೊಂಡಿದ್ದಾರೆ ಕೇಂದ್ರ ಸರ್ಕಾರದ ಯೋಜನೆ ಬಳ್ಳಾರಿಯ ಮಲ್ಲಿಕಾರ್ಜುನ ಗೌಡ ಮಣ್ಣು ಪರೀಕ್ಷೆ ಅಭಿಯಾನದಡಿ ತಮ್ಮ ಭೂಮಿಯ ಮಣ್ಣು ಪರೀಕ್ಷೆ ಮಾಡಿಸಿ ಆಧುನಿಕ ಹಾಗೂ ಲಾಭದಾಯಕ ಕೃಷಿಯಲ್ಲಿ ತೊಡಗಿದ್ದೇನೆ ವಿಷಮಿತ ಆಹಾರ ಧಾನ್ಯಗಳನ್ನು ನೀಡುವುದು ನನ್ನ ಉದ್ದೇಶ ಅದನ್ನು ಗುರುತಿಸಿರುವ ಸರ್ಕಾರ ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಪಾಲ್ಗೊಳ್ಳಲು ದೆಹಲಿಗೆ ಆಹ್ವಾನಿಸಿರುವುದಕ್ಕೆ ಸಂತಸವಾಗುತ್ತಿದೆ ಎಂದರು ಕೇಂದ್ರ ಸರ್ಕಾರದವರು ಸ್ವಾತಂತ್ರ್ಯ ದಿನಾಚರಣೆಯ ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಅತಿಥಿಗಳಾಗಿ ಗುರುತಿಸಿ ಆಯ್ಕೆ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ನಾವು ಅನಂತ ಅನಂತ ಸ್ವಾತಂತ್ರ್ಯ ವಿದ್ಯಾರ್ಥಿ ಟಿ ಪೃಥ್ವಿರಾಜ್ ಕೆಂಪು ಕೋಟೆಯಲ್ಲಿನ ಧ್ವಜಾರೋಹಣ ನೋಡಲು ಅವಕಾಶ ಕಲ್ಪಿಸಿರುವ ಕೇಂದ್ರ ಸರ್ಕಾರಕ್ಕೆ ತುಂಬು ಹೃದಯದ ನಮನಗಳು ಎಂದರು ಧನ್ಯವಾದಗಳು ದೇಶದ ರಾಜಧಾನಿಗೆ ಕರೆದುಕೊಂಡು ಕರೆದು ಕರೆಸಿಕೊಳ್ಳುತ್ತಿದ್ದಾರೆ ಅದಕ್ಕಾಗಿ ನನಗೆ ತುಂಬಾ ಖುಷಿ ಆಗ್ತಿದೆ ಪ್ರಧಾನಿ ಮೋದಿಜಿ ಅವರಿಗೆ ನನ್ನ ಧನ್ಯವಾದಗಳು ನಮ್ಮ ವಿದ್ಯಾರ್ಥಿನ ಶಿಕ್ಷಕ ಪ್ರಭಾಕರ ರೆಡ್ಡಿ ಪಿಎಂ ಶ್ರೀ ವ್ಯಾಪ್ತಿಗೊಳಪಡುವ ತಮ್ಮ ಶಾಲೆಯಿಂದ ಇಬ್ಬರನ್ನು ಆಯ್ಕೆ ಮಾಡಲಾಗಿದೆ ವಿದ್ಯಾರ್ಥಿ ಜೊತೆ ದೆಹಲಿಗೆ ತೆರಳಿ ಸ್ವಾತಂತ್ರ್ಯ ದಿನಾಚರಣೆ ವೀಕ್ಷಿಸುವುದು ಅವಿಸ್ಮರಣೀಯ ಕ್ಷಣವಾಗಲಿದೆ ಎಂದು ತಿಳಿಸಿದರು ಇದು ನಮ್ಮೆಲ್ಲರಿಗೂ ಖುಷಿಯ ವಿಚಾರ ಮತ್ತು ನನ್ನ ವೃತ್ತಿ ಬದುಕಿನಲ್ಲಿ ಮತ್ತು ನನ್ನ ವಿದ್ಯಾರ್ಥಿ ಬದುಕಿನಲ್ಲಿ ಕೂಡ ಒಂದು ಅವಿಸ್ಮರಣೀಯ ಘಟನೆಯಾಗಿ ಉಳಿದುಕೊಳ್ತಕ್ಕಂಥದ್ದು ಈ ಅವಕಾಶವನ್ನು ಕೊಟ್ಟಿರ್ತಕ್ಕಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಿಗೂ ನನ್ನ ಪೂರಕವಾಗಿರ್ತಕ್ಕಂಥ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಈಗ ಅದಕ್ಕೆ ಬೀದರ್ ಜಿಲ್ಲೆ ಹುಮ್ನಾಬಾದ್ನ ರೈತ ರವಿ ಜೈವಿಕ ಗೊಬ್ಬರ ತಯಾರಿಕೆಯಲ್ಲಿ ತೊಡಗಿರುವ ತಮ್ಮನ್ನು ಗುರುತಿಸಿರುವುದು ನನ್ನ ಕೆಲಸದಲ್ಲಿ ಮತ್ತಷ್ಟು ತೊಡಗಿಸಿಕೊಳ್ಳಲು ಉತ್ಸಾಹ ತುಂಬಿದಂತಾಗಿದೆ ಎಂದರು ವಾರ ಎಪ್ಪತ್ತೆಂಟನೆಯ ಸ್ವತಂತ್ರೋತ್ಸವಕ್ಕೆ ಒಂದು ಆಹ್ವಾನ ಕೊಟ್ಟಿದೆ ಅದಕ್ಕೆ ನಾನು ತುಂಬಾ ಧನ್ಯವಾದ ಹೇಳುತ್ತೇನೆ ಅದರಿಂದ ಇನ್ನು ಮುಂದೆ ಇನ್ನು ಹಲವಾರು ಒಂದು ನನ್ನ ಒಂದು ಕನಸುಗಳನ್ನು ನನಸು ಮಾಡಬೇಕು ಮಾಡಲಿಕ್ಕೆ ಇದು ಒಂದು ಉತ್ಸಾಹ ಕೊಟ್ಟಂತಾಗಿದೆ ಕೋಳಿ ಸಾಕಾಣಿಕೆ ಮಾಡ್ತೀನಿ ಶಿರಗುಪ್ಪದ ನಕ್ಷತ್ರ ಸ್ವಸಹಾಯ ಸಂಘದ ಪ್ರಭಾವತಿ ಕೋಳಿ ಸಾಕಾಣಿಕೆ ಹಾಗೂ ಮೊಟ್ಟೆ ಮಾರಾಟ ಉದ್ಯಮ ಮಾಡುತ್ತಿದ್ದು ಮಹಿಳೆಯರು ಎಲ್ಲ ಕ್ಷೇತ್ರದಲ್ಲೂ ತೊಡಗಿಸಿಕೊಳ್ಳಬಹುದು ಇದನ್ನು ಗುರುತಿಸಿ ದೆಹಲಿಗೆ ಆಹ್ವಾನಿಸಿರುವುದು ಖುಷಿಯ ಸಂಗತಿ ಎಂದರು ಬಹಳಷ್ಟು ಮಾಡ್ ಬಹಳಷ್ಟು ಸುಖ ಆಗ್ಯದ ನಮ್ಗೆ ಎಲ್ಲರ ಕಡಿಂದು ಮತ್ತೆ ನಮ್ಗೆ ಏನಂದ್ರೆ ಭಾರತ ದೇಶದಾಗ ಏನಾದ್ರೆ ನಾವು ಏನ್ ಮಾಡ್ತಿದ್ದೆವು ಟಿವಿನ ನೋಡ್ತಿದ್ದೆವು ಈಗ ನಮಗೆ ದಿಲ್ಲಿಗೆ ಹೋಗಿ ನಾವು ರಿವೇಲಿ ನೋಡ್ಬೇಕಾಗಿತ್ತು ಅಂದ್ರೆ ಖುಷಿ ಬಸವೇಶ್ವರ ಸಂಘದ ಸುಜಾತ ಚಿಕ್ಕಿ ತಯಾರಿಸುವ ಉದ್ಯಮ ನಡೆಸುತ್ತಿದ್ದು ಶಾಲೆಗಳಿಗೆ ಒದಗಿಸುತ್ತಿದ್ದೇನೆ ಮೊಟ್ಟೆ ತಿನ್ನದ ಶಾಲಾ ಮಕ್ಕಳಿಗೆ ಈ ಪದಾರ್ಥ ನೀಡಲಾಗುತ್ತದೆ ಈ ಕಾರ್ಯವನ್ನು ಗುರುತಿಸಿ ಸ್ವಾತಂತ್ರ್ಯೋತ್ಸವದಲ್ಲಿ ಭಾಗಿಯಾಗಲು ಆಹ್ವಾನ ದೊರೆತಿದೆ ಇದು ಅವಿಸ್ಮರಣೀಯ ಘಟನೆಯಾಗಿದೆ ಎಂದು ಹೇಳಿದರು ನೋಡ್ತಾ ಇದ್ದೀವಿ ಈ ವರ್ಷ ನಮಗೆ ಕೆಂಪು ದೆಹಲಿಯಲ್ಲಿ ಕರೆಸ್ತಾ ಇದ್ದಾರೆ ನಮಗೆ ಬಹಳಷ್ಟು ಸಂತೋಷವಾಗ್ತಾ ಇದೆ ತುಂಬಾ ತುಂಬಾ ಧನ್ಯವಾದಗಳು ಪ್ರಧಾನಮಂತ್ರಿಯರಿಗೆ